ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಕ್ಯಾಂಡಲ್ wax Reading ಇರುತ್ತೆ. ಈ ಒಂದು ಕ್ಯಾಂಡಲ್ wax Reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ನಿಮ್ಮ ಒಂದು ರಿಲೇಶನ್ಶಿಪ್ ಆಲ್ರೆಡಿ ಬ್ರೇಕಪ್ ಆಗಿದೆ ಅಂತ ಹೇಳೋರು ಈ ಒಂದು ರೀಡಿಂಗ್ನ ನೋಡ್ಕೊಳ್ಳಿ. ಸೊ ಕಾನ್ಸೆಪ್ಟ್ ಏನಂತ ಅಂದ್ರೆ, ಸೊ ನಿಮ್ಮ ಪರ್ಸನ್ ಅವರ ಲೇಟ್ ನೈಟ್ ಥಾಟ್ಸ್, ನಿಮ್ಮ ಬಗ್ಗೆ ತಡರಾತ್ರಿಯಲ್ಲಿ ಏನು ಯೋಚನೆ ಮಾಡ್ತಾರೆ, ಯೋಚನೆ ಮಾಡ್ತಾರಾ, ಪ್ರತಿಯೊಂದು ಮಾಹಿತಿನ ಈ ಒಂದು ರೀಡಿಂಗ್ ಅಲ್ಲಿ ಇರುತ್ತೆ. ಸೊ I think ಈ ಒಂದು ರೀಡಿಂಗ್ ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ರಿ, ಸೊ ಹಾಗಾಗಿ ಒಂದು ರೀಡಿಂಗ್ನ ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದು ಯಾವುದೇ ಕಾರಣಕ್ಕೂ ಮರಿಬೇಡಿ. ಆ್ಯಂಡ್ ಈ ಒಂದು ರೀಡಿಂಗ್ Timeless Reading ಆಗಿರುತ್ತೆ. ನೀವು ಯಾವುದೇ ವರ್ಷ ಯಾವುದೇ ತಿಂಗಳು ಫಾರ್ ಫಸ್ಟ್ ಟೈಮ್ ಈ ಒಂದು ರೀಡಿಂಗ್ನ ನೀವು ನೋಡಿದ್ರೆ ಖಂಡಿತ ನಿಮಗೆ ರೆಸೊನೇಟ್ ಆಗುತ್ತೆ. ಆ್ಯಂಡ್ ಪರ್ಸನಲ್ ರೀಡಿಂಗು ಮತ್ತೆ ಟ್ಯಾರೋ ಕೋರ್ಸ್ನ ತಗೊಳ್ಳೋದಕ್ಕೆ ಯಾರಿಗೆ ಇಂಟ್ರೆಸ್ಟೆಡ್ ಇದೆ ಅವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಹೋಗಿ ಚೆಕ್ಔಟ್ ಮಾಡಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಇವಾಗ
ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಯೋಚನೆ ಮಾಡ್ತಾ ಇದಾರೆ, ಅವರ ಲೇಟ್ ನೈಟ್ ಥಾಟ್ಸ್ ಏನು, ಡೀಪ್ ಫೀಲಿಂಗ್ಸ್ ಏನು, ಪ್ರತಿಯೊಂದು ಮಾಹಿತಿನ ಇವಾಗ ತಿಳ್ಕೊಳ್ಳೋಣ. So let's begin. So I think ನನ್ಗೇನು ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಮಿಸ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ಬೋದು. I am strongly getting that energy. ಒಂದು ಮಿಸ್ಸಿಂಗ್ ಫೀಲ್ ಇದೆ ನಿಮ್ಮ ವ್ಯಕ್ತಿಗೆ. ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿ ನಿಮ್ಮನ್ನ ಈ ಒಂದು ಮೊಮೆಂಟ್ ಅಲ್ಲಿ, at this moment this person is thinking about you, missing you so badly ಅಂತ ಹೇಳ್ಬೋದು. I think ಈ ಒಂದು ವ್ಯಕ್ತಿ ಅವರ ಮನಸ್ಸಿನಲ್ಲಿ, ಅವರ ಹೃದಯದಲ್ಲಿ ತುಂಬಾ ವಿಚಾರಗಳಿದೆ ನಿಮ್ಮ ಹತ್ರ ಶೇರ್ ಮಾಡೋದಿಕ್ಕೆ. ಆ ಒಂದು ವಿಚಾರಗಳನ್ನ ನಿಮ್ಮ ಹತ್ರ ಹೇಳ್ಬೇಕು ಅಂತ ತುಂಬಾ ಲಾಂಗ್ ಟೈಮ್ ಇಂದ I think ಈ ಒಂದು ವ್ಯಕ್ತಿ ವೆಯ್ಟ್ ಮಾಡ್ತಾ ಇದ್ರೆ, ಒಂದು ಒಳ್ಳೆ ಟೈಮ್ ಬರ್ಲಿ, ಒಂದು ಗ್ರೇಟ್ ಟೈಮ್ ಬರ್ಲಿ, ಒಂದು ಟೈಮ್ ಬಂದಾಗ I want to talk with my person ಅಂತ ಈ ಒಂದು ಫೀಲಿಂಗ್ಸ್ ಇದೆ ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿಗೆ ತುಂಬಾ ತುಂಬಾ ಕಾನ್ವರ್ಸೇಷನ್ ಇದೆ ನಿಮ್ಮ ಜೊತೆಗೆ ಮಾತಾಡೋದಕ್ಕೆ. I need something, ತುಂಬಾ ಸ್ಪೇಸ್ ಬೇಕಾಗಿದೆ ನಿಮ್ಮ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರೋದಕ್ಕೆ. I think ಅವರು ಯೋಚನೆ ಮಾಡ್ತಾ ಇದ್ದಾರೆ, ಲೈಕ್ ಯುನೋ ಅವರು ತುಂಬಾ ಆತ್ರ ಆತ್ರವಾಗಿ ರಾಂಗ್ ಡಿಸಿಷನ್ ತಗೊಂಡು ನಿಮ್ಮನ್ನ ಬಿಟ್ಟೋಗಿರೋದಕ್ಕೆ ತುಂಬಾನೇ ರೆಗ್ರೆಟ್ನೆಸ್ ಇದೆ. ಅಂಡ್ ಅವ್ರಿಗೆ ಅವರ ಕರ್ಮ ಅವ್ರಿಗೆ ಸಿಕ್ಕಿದೆ ಅಂತ ನಾನು ಹೇಳ್ಬೋದು. ಸೊ I think ನಿಮ್ಮಿಬ್ರ ಮಧ್ಯೆ ಏನ್ ಸಪ್ರೇಷನ್ ಆಗಿದೆ, I think ಅದೆಲ್ಲ ಒಂದು ಸಪ್ರೇಷನ್ ಆಗಬೇಕಾಗಿತ್ತು. That is in your destiny. ಅದು ಡೆಸ್ಟಿನಿಯಲ್ಲಿ ಇರೋದ್ರಿಂದಾನೇ ನಿಮ್ಮಿಬ್ರ ಮಧ್ಯೆ ಸಪ್ರೇಷನ್ ಆಗಿದೆ. ಆ ಒಂದು ಸಪ್ರೇಷನ್ ಇಂದ ಇವಾಗ ನಿಮ್ಮ ವ್ಯಕ್ತಿಗೆ ನಿಮ್ಮ ವರ್ತ್ ಏನು ಅನ್ನೋದು ಅವ್ರಿಗೆ ರಿಯಲೈಸ್ ಆಗ್ತಾ ಇದೆ, ನಿಮ್ಮ ಇಂಪಾರ್ಟೆನ್ಸ್ ಏನು ಅನ್ನೋದು ರಿಯಲೈಸ್ ಆಗ್ತಾ ಇದೆ. ಈ ಒಂದು ಕನೆಕ್ಷನ್ ನಿಮ್ಮ ವ್ಯಕ್ತಿಗೆ ತುಂಬಾ ಸೀರಿಯಸ್ ಆಗಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಬಂದು ಮಾತಾಡ್ಬೇಕು, ಕಮಿಟ್ಮೆಂಟ್ ಕೊಡ್ಬೇಕು. I think ಅವರು ತುಂಬಾ ಲಾಂಗ್ ಟೈಮ್ ಇಂದ ಒಂದು ಪ್ರಪೋಸಲ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ನಿಮ್ಗೆ ಕಮಿಟ್ಮೆಂಟ್ ಕೊಡ್ಬೇಕು, ಒಂದು ಪ್ರಪೋಸಲ್ಸ್ನ ನಿಮ್ಮ ಹತ್ರ ನೀಡ್ಬೇಕು, ಬಂದು ಅಪ್ರೋಚ್ ಮಾಡ್ಬೇಕು ಅಂತ ಈ ಒಂದು ವ್ಯಕ್ತಿ ತುಂಬಾ ಲಾಂಗ್ ಟೈಮ್ ಇಂದಾನೆ ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ಆ ಒಂದು ವ್ಯಕ್ತಿಗೆ ಬರೋದಕ್ಕೆ ತುಂಬಾನೇ ಅಫ್ರೇಡ್ನೆಸ್ ಇದೆ ಅಂತ ನಾನು ಹೇಳ್ಬೋದು. ಲೈಕ್ ಇನ್ನು ತುಂಬಾ ಏನಂತಂದ್ರೆ ಅವ್ರಿಗೆ ತುಂಬಾನೇ ಭಯ ಇದೆ. ಸೊ ಎಲ್ಲಿ ನೀವೇನ್ ಅನ್ಕೊಳ್ತೀರಾ, ಎಲ್ಲಿ ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತೀರಾ, ಸೊ ಮತ್ತೆ ನನ್ನ ಲೈಫಲ್ಲಿ ನೀವು ಬಂದು ಜಗಳ ಮಾಡೋ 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 ತರನೇ ಲೈಕ್ ಏನೋ ನನ್ಗೆ ನಿಮ್ಮಿಬ್ರ ಮಧ್ಯ ನೀವು ನಿಮ್ಮ ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಾಗ I think ನೀವು ತುಂಬಾನೇ ಜಗಳ ಮಾಡಿದೀರಾ, ತುಂಬಾನೇ ಆರ್ಗ್ಯುಮೆಂಟ್ ಮಾಡಿದೀರಾ. ಸೊ ಹಾಗಾಗಿ ಇವಾಗ ನಿಮ್ಗೆ ತುಂಬಾನೇ ಭಯ ಇದೆ. ಸೊ ಮತ್ತೆ ನಾವಿಬ್ರು ಕಮಿಟ್ಮೆಂಟ್ ಅಲ್ಲಿ ಕಾನ್ವರ್ಸೇಷನ್ ಅಲ್ಲಿ ಮಾತಾಡುವಾಗ ಮತ್ತೆ ನಮ್ಮಿಬ್ಬರ ಮಧ್ಯೆ ಜಗಳ ಆಗಬಹುದೇನೋ ಅನ್ನೋ ರೀತಿಯಲ್ಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಸೊ ಹಾಗಾಗಿ ಈ ಒಂದು ವ್ಯಕ್ತಿಗೆ ಇವಾಗ ಈ ಒಂದು ಮೊಮೆಂಟ್ ಅಲ್ಲಿ ನಿಮ್ ಜೊತೆಗೆ ತುಂಬಾನೇ ಮಾತಾಡ್ಬೇಕು ಅಂತ ಒಂದು ವ್ಯಕ್ತಿಗೆ ತುಂಬಾನೇ ಫೀಲ್ ಇದೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಮೂವ್ ಆಗ್ಬೇಕು, ನಿಮ್ಮನ್ನ ಯೋಚನೆ ಮಾಡಬಾರ್ದು, ನಿಮ್ಮ ಬಗ್ಗೆ ಥಿಂಕ್ ಮಾಡಬಾರ್ದು. ಸೊ ಈ ಒಂದು ವ್ಯಕ್ತಿಯಿಂದ ನಾವು ಆದಷ್ಟು ದೂರ ಇರಬೇಕು ಅಂತ ತುಂಬಾನೇ ಅವರು ಪ್ರಯತ್ನ ಪಟ್ಟಿದ್ದಾರೆ, ತುಂಬಾನೇ ಟ್ರೈ ಮಾಡಿದ್ದಾರೆ. ಬಟ್ ಈ ಒಂದು ವ್ಯಕ್ತಿಗೆ ಅಟ್ this moment ನಿಮ್ಮನ್ನ ಕಳ್ಕೊಳಕ್ ಅವ್ರಿಗೆ ಇಷ್ಟ ಇಲ್ಲ, ನಿಮ್ಮ ಜೊತೆಗೆ ದೂರ ಇರೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಸೊ ನಿಮ್ಮ ಹತ್ರ ಆದಷ್ಟು ಬೇಗ ನಿಮ್ಮ ಹತ್ರ ಬರಬೇಕು, ನಾನು ಕೂಡ ಈ ಒಂದು ವ್ಯಕ್ತಿಯ ಒಂದು ರಿಲೇಶನ್ಶಿಪ್ ಅಲ್ಲಿ ಮತ್ತೆ ವಾಪಸ್ ಬರಬೇಕು ಅಂಡ್ ನಾವಿಬ್ರು ತುಂಬಾ ಚೆನ್ನಾಗಿ ಬಾಳ್ಬೇಕು ಅನ್ನೋ ಒಂದು ಯೋಚನೆಗಳು ತುಂಬಾನೇ ಇದೆ ಅಂತ ಹೇಳ್ತೀನಿ. ಸೊ ನಿಮ್ಮಿಬ್ರ ಮಧ್ಯೆ ಏನಕ್ಕೆ ಸಪ್ರೇಷನ್ ಆಗಿದೆ, ಬ್ರೇಕಪ್ ಆಗಿದೆ ಅಂತ ಅಂದ್ರೆ I think ಇದೆಲ್ಲ ಒಂದು ಡೆಸ್ಟಿನಿಯಲ್ಲಿ ಬರ್ದಿತ್ತು, ಒಂದು ಒಂದು ನಿಮ್ಮ ಒಂದು ಪಾಸ್ಟ್ ಲೈಫ್ ಕರ್ಮ ಅಂತ ನಾನು ಹೇಳ್ತೀನಿ. ಸೊ ನಿಮ್ಮಿಬ್ರ ಮಧ್ಯೆ ಏನ್ ಪಾಸ್ಟ್ ಲೈಫ್ ಕರ್ಮ ಇತ್ತು ಅದು ಈ ಒಂದು ಸಪ್ರೇಷನ್ ಇಂದ ಅದು ಕ್ಲೆನ್ಸ್ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಸೊ ಆ ಅದಕ್ಕಾಗಿ ನಿಮ್ಮಿಬ್ರ ಮಧ್ಯೆ ಸಪ್ರೇಷನ್ ಆಗಿದೆ. ಅಂಡ್ ಈ ಒಂದು ಸಪ್ರೇಷನ್ ಇಂದ ನಿಮ್ಮ ವ್ಯಕ್ತಿ ತುಂಬಾ ತುಂಬಾ ಅಪ್ಸೆಟ್ ಆಗಿದ್ದಾರೆ, ತುಂಬಾನೇ ಸ್ಟ್ರಗಲ್ ನೋಡಿದ್ದಾರೆ, ಅವರ ಜೀವನದಲ್ಲಿ ಕಷ್ಟನ ನೋಡಿದ್ದಾರೆ. ಸೊ ಕಷ್ಟ ಬಂದ್ರೆ ಹೇಗಿರುತ್ತೆ ಅನ್ನೋದನ್ನ ಅವ್ರು ನೋಡಿದ್ದಾರೆ, ಎಷ್ಟು ಸಫರ್ ಮಾಡ್ತಾ ಇದ್ದಾರೆ ಅಂದ್ರೆ this person knows they suffering ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಸಫರ್ ಆಗಿದ್ದಾರೆ, ಸ್ಟ್ರಗಲ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಗೊತ್ತಿದೆ life without you is zero ಅಂತ. ಸೊ ಡೆಫಿನೆಟ್ಲಿ ಅವ್ರಿಗೆ ಗೊತ್ತಿದೆ, ಸೊ ನಾನೇನೋ ಮಾಡೋದಕ್ಕೆ ಹೋಗಿ ಅದ್ ಇನ್ನೊಂದೇನೋ ಆಗ್ತಾ ಇದೆ ಅನ್ನೋದು ಅವ್ರಿಗೆ ಗೊತ್ತಿದೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋದ್ರೆ ನಾನು ತುಂಬಾ ಚೆನ್ನಾಗಿರ್ಬಹುದು, ನನ್ಗೆ ಇವ್ರ ನೆನಪೇ ಬರೋದಿಲ್ಲ ಅನ್ನೋ ಒಂದು ಭ್ರಮೆಯಿಂದ ನಿಮ್ಮನ್ನ ಬಿಟ್ಟೋದ್ರು. ಬಟ್ ಈ ಒಂದು ವ್ಯಕ್ತಿಗೆ ಪ್ರತಿದಿನ ಪ್ರತಿ ಕ್ಷಣನೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ಸೊ ಯೋಚನೆ ಮಾಡುವಾಗ ಎಲ್ಲಾನು ಕೂಡ ನಿಮ್ಮ ನೆನಪು ಅವ್ರಿಗೆ ಕಾಡ್ತಾನೆ ಇರುತ್ತೆ. ಸೊ ಪ್ರತಿ ದಿನಾನೂ ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಸ್ಕೊಂಡೇನೆ ಅವರು ದಿನಾನ ಸ್ಟಾರ್ಟ್ ಮಾಡ್ತಾ ಇದ್ರೆ, ದಿನಾನ ಎಂಡ್ ಮಾಡ್ತಾ ಇದ್ದಾರೆ. ಸೊ ಎವ್ರಿ ಟೈಮ್ ಅವರ ಮನ್ಸಿನಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀವು ಅವರ ಹೃದಯದಲ್ಲಿದ್ದೀರಾ, ಅವರ ಮನ್ಸಿನಲ್ಲಿದ್ದೀರಾ, ಅವರ ಯೋಚನೆಗಳಲ್ಲಿ ನೀವಿದ್ದೀರಾ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಯಾಕೆ ಈ ತರ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಪರಿಜ್ಞಾನನೇ ಇಲ್ಲ. ಸೊ ಯಾಕೆ ಈ ತರ ಆಗ್ತದೆ, ಇವ್ರ ನೆನ್ಪು ನಂಗೆ ಯಾಕೆ ಬರ್ತಾ ಇದೆ ಅಂತ ನೋಡುವಾಗ I think this is called love ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಸೊ ಎಲ್ಲೋ ಒಂದು ಕಡೆ ಒಂದು ಪ್ರೀತಿಯ ಪರೀಕ್ಷೆ ಅಂತ ನಾನು ಹೇಳ್ಬೋದು. ಸೊ ನಿಮ್ಮಿಬ್ರ ಮಧ್ಯ ಆ ಒಂದು ಪ್ರೀತಿ ಎಷ್ಟಿದೆ, ಸೊ ಈ ಪ್ರೀತಿನ ಪಡ್ಕೊಳ್ಳೋಕೆ ನೀವು ಯಾವ ದಾರಿನ ಹುಡುಕ್ತೀರಾ ಅಥವಾ ಪ್ರೀತಿನ ಬಿಟ್ಕೊಡ್ತೀರಾ ಅನ್ನೋ ಒಂದು ಎಕ್ಸಾಮಿನೇಷನ್ ಇರ್ಬೋದು ನಿಮ್ಮ ಒಂದು ಕನೆಕ್ಷನ್ ಅಲ್ಲಿ. ಸೊ ಯೂನಿವರ್ಸ್ ಅಥವಾ ನೀವು ಯಾವ ದೇವ್ರನ್ನ ನಂಬ್ತೀರಾ, ಆ ಒಂದು ದೇವ್ರು ಕೊಟ್ಟಿರುವಂತ ಪರೀಕ್ಷೆ ಅಂತ ನಾನು ಹೇಳ್ಬೋದು. But this persons loves you a lot ಅಂತ ನಾನು ಹೇಳ್ತೀನಿ. ಸೊ ತುಂಬಾ ತುಂಬಾ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಸೊ ಆ ಒಂದು ಪ್ರೀತಿನ ಹೇಗೆ ವ್ಯಕ್ತಪಡಿಸೋದು, ಹೇಗೆ ಎಕ್ಸ್ಪ್ರೆಸ್ ಮಾಡೋದು, this person doesn't know how to express their feelings. But ಈ ಒಂದು ವ್ಯಕ್ತಿ they are truly deeply and madly in love with you ಅಂತ ನಾನು ಹೇಳ್ಬೋದು. ಸೊ ಆ ಒಂದು ವ್ಯಕ್ತಿಗೆ ಪ್ರೀತಿ ನಿಮ್ಮ ಮೇಲೆ ಮತ್ತೆ ಅವ್ರಿಗೆ ಶುರುವಾಗಿದೆ. ಅಂಡ್ ಆ ಒಂದು ಪ್ರೀತಿ ಇಷ್ಟು ದಿನ ಕಾಲ ಇತ್ತು, ಬಟ್ ಆ ಒಂದು ಈಗೋ ಇಂದ, ಆಟಿಟ್ಯೂಡ್ ಇಂದ, ಅವರ ಒಂದು ಆಟಿಟ್ಯೂಡ್ನೆಸ್ ಇಂದ ಅಥವಾ ಒಂದು ಬ್ಲೈಂಡ್ನೆಸ್ ಇಂದ ಅವ್ರ ಈ ಒಂದು ಪ್ರೀತಿನ ಇದ್ರೂ ಕೂಡ ಅದನ್ನ ಅವರು ನೋಡ್ತಾ ಇರಲಿಲ್ಲ, ಗಮನಿಸ್ತಾ ಇರಲಿಲ್ಲ, ಫೋಕಸ್ಡ್ ಆಗಿರ್ಲಿಲ್ಲ. ಬಟ್ ಇವಾಗ ಅವ್ರ ಲೈಫಲ್ಲಿ ಏನ್ ಬೇಕು ಏನ್ ಬೇಡ ಅನ್ನೋದೆಲ್ಲಾನು ಕೂಡ ಅವ್ರಿಗೆ ಡಿಫ್ರೆನ್ಸ್ ಗೊತ್ತಾಗಿದೆ. ಅಂಡ್ ಅವರು ಇವಾಗ ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ಜನಗಳು ತುಂಬಾ ಜನ ಅವ್ರಿಗೆ ರಾಂಗ್ ಗೈಡ್ ಮಾಡ್ತಾರೆ. ಲೈಕ್ ಈ ಒಂದು ಕನೆಕ್ಷನ್ ಹಿಂಗೆ ಬೇಡ, ಸಮಥಿಂಗ್ is like that. ಆ ಒಂದು ವ್ಯಕ್ತಿ ತುಂಬಾ ಬೇಗ ಇನ್ಫ್ಲುಯೆನ್ಸ್ ಆಗ್ತಾರೆ ಬೇರೆಯವ್ರ ಮಾತಿಗೆ. ಬಟ್ ಈ ಒಂದು ವ್ಯಕ್ತಿ ಇವಾಗ ಯೋಚನೆ ಮಾಡ್ತಾರೆ, I should not get influence by others ಅಂತ. ಸೊ ಇನ್ಫ್ಲುಯೆನ್ಸ್ ಆಗ್ಬಾರ್ದು, ನಾನು ನಾನು ತುಂಬಾ ಚೆನ್ನಾಗಿ ನಾನು ನನ್ನ ಒಂದು ಹೃದಯ ಮಾತನ್ನ ಕೇಳಬೇಕು, ಯಾರ ಮಾತನ್ನು ಕೂಡ ನಾನು ಕೇಳಬಾರ್ದು, ಸಮಥಿಂಗ್ ಲೈಕ್ that. ಆ ಒಂದು ಫೀಲಿಂಗ್ಸ್, ಆ ಒಂದು ವೈಬ್ರೇಷನ್ ನಿಮ್ಮ ಒಂದು ವ್ಯಕ್ತಿಗೆ ಇದೆ ಅಂತ ನಾನು ಹೇಳ್ತೀನಿ. ಸೊ ಇಷ್ಟು ದಿನಗಳ ಕಾಲ ತುಂಬಾನೇ ಬೇರೆಯವ್ರ ಮಾತಿಗೆ ಇನ್ಫ್ಲುಯೆನ್ಸ್ ಆಗ್ತಾ ಇದ್ರು, ಅವ್ರೇನ್ ಹೇಳ್ತಾರೋ ಅದನ್ನೇ ಇವ್ರು ಫಾಲೋ ಮಾಡ್ತಾ ಇದ್ರು. But for the first time ಈ ಒಂದು ವ್ಯಕ್ತಿ ತನ್ನದೇ ಆದಂತ ಒಂದು ಮನ್ಸಿನ ಮಾತನ್ನ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಸೊ ಆ ಒಂದು ಮನ್ಸು ಹೇಳ್ತಾ ಇದೆ ಸಮಥಿಂಗ್, ನಿನಗೆ ಇವರೇ ಪರ್ಫೆಕ್ಟ್ ಆದಂತ ಒಂದು ಪರ್ಸನಾಲಿಟಿ ನಿಮ್ಮ ಲೈಫಲ್ಲಿ ಅಂತ. ಸೊ ಹಾಗಾಗಿ this persons needs you back ಅಂತ ಅವ್ರಿಗೆ ಫೀಲ್ ಇದೆ. ಸೊ ಹಾಗಾಗಿ I I think ತುಂಬಾನೇ ಪ್ರೋಗ್ರೆಸ್ ಮಾಡಬೇಕು ಈ ಒಂದು ಕನೆಕ್ಷನ್ ಅಲ್ಲಿ, ಆದಷ್ಟು ಬೇಗ ನಿಮ್ಮ ಹತ್ರ ಬಂದು ನಾನು ಅಪ್ರೋಚ್ ಮಾಡಬೇಕು ಅನ್ನೋ ಒಂದು ಫೀಲಿಂಗ್ ಅಲ್ಲಿ ನಿಮ್ಮ ವ್ಯಕ್ತಿ ಇದ್ದಾರೆ. I think this person is coming into your life ಅಂತ ನಾನು ಹೇಳ್ತೀನಿ. ಸೊ ಯಾವಾಗ ನಿಮ್ಮ ಲೈಫಲ್ಲಿ ಬರ್ತಾರೆ, ಯಾವಾಗ ಒಂದು ರಿಯು ರಿಯೂನಿಯನ್ ಆಗತ್ತೆ ಅನ್ನೋದು ನಿಮ್ಮ ವ್ಯಕ್ತಿ ವೇಟ್ ಮಾಡ್ತಾ ಇದ್ರೆ. ಸೊ ಎಲ್ಲಾನು ಸರಿಪಡಿಸ್ಕೊಳ್ಬೇಕು. ಸೊ ನಾನು ಯಾರ ಮಾತು ಕೇಳದೆ ನಾನು ಈ ಒಂದು ವ್ಯಕ್ತಿ ಜೀವನದಲ್ಲಿ ಮತ್ತೆ ವಾಪಸ್ ಬರಬೇಕು, ನಾವು ಮತ್ತೆ ನಾವು ಈ ಒಂದು ಕನೆಕ್ಷನ್ನ ರೀಸ್ಟಾರ್ಟ್ ಮಾಡಬೇಕು ಅನ್ನೋದು ಈ ಒಂದು ಪರ್ಸನ್ ಅವರ ಮನ್ಸಿನಲ್ಲಿ ಇದೆ ಅಂತ ಹೇಳ್ತೀನಿ. But in the same way ಒಂದು ಡಿವೈನ್ ಟೈಮಿಂಗ್ ಇದೆ ಅಂತ ಹೇಳ್ಬೋದು. I think ಒಂದು ಡಿವೈನ್ ಟೈಮಿಂಗ್ ಇದೆ ನೀವಿಬ್ರು ಭೇಟಿ ಮಾಡೋದಕ್ಕೆ ಆ್ಯಂಡ್ ನೀವಿಬ್ರು ಒಂದಾಗೋದಕ್ಕೆ, ನೀವಿಬ್ರು ರಿಯೂನಿಯನ್ ಆಗೋದಕ್ಕೆ. There is a divine particular time ಅಂತ ಹೇಳ್ತೀನಿ. ಆ ಒಂದು ಟೈಮ್ ಬರೋವರೆಗೂ I think you have to wait in a patience ಅಂತ ಹೇಳ್ಬೋದು. ಸೊ I think ತುಂಬಾ ಸತಿ ನೀವು ಅನ್ಕೊಳ್ತಾ ಇದ್ರ ನಾನು ಮ್ಯಾನಿಫೆಸ್ಟೇಷನ್ಸ್ ವರ್ಕ್ ಆಗ್ತಾ ಇಲ್ಲ, ಅಥವಾ ನಾನು ಅನ್ಕೊಂಡಿದ್ದೇನೋ ಆಗ್ತಾ ಇಲ್ಲ, ಎಲ್ಲಾನು ಕೂಡ ನಾನು ಮೂವ್ ಆನ್ ಆಗ್ಬೇಕಾ, ವೆಯ್ಟ್ ಮಾಡ್ಬೇಕಾ ಅಂತ ತುಂಬಾ ಸತಿ ನೀವು ವೆಯ್ಟ್ ಮಾಡಿದ್ದೀರಾ.
But for the first time ಎಲ್ಲೋ ಒಂದು ಕಡೆ ನಾನೇನು ಹೇಳ್ತೀನಿ, so you have to wait for this person. So wait ಮಾಡಿ, ಒಂದು ಕನೆಕ್ಷನ್ನು ಸರಿ ಹೋಗುತ್ತೆ. ಸೊ ನೀವು ಅನ್ಕೊಂಡಿದ್ದೆಲ್ಲಾನು ಖಂಡಿತ ನೆರವೇರ್ತಾ ಇದೆ. ನೀ the same way ನೀವು ಹೆಂಗ್ ಯೋಚನೆ ಮಾಡ್ತಾ ಇದ್ದೀರಾ, ಆ ಒಂದು ವ್ಯಕ್ತಿನೂ ಕೂಡ ಅಷ್ಟೇ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ. I think ನೀವಿಬ್ರು ಮಿರರಿಂಗ್ ಆಗ್ತಾ ಇದೆ, ನಿಮ್ಮ ಎನರ್ಜೀಸ್ ಎಕ್ಸ್ಚೇಂಜ್ ಆಗ್ತಾ ಇದೆ. So in the same way ನೀವೇನು ಯೋಚನೆ ಮಾಡ್ತಾ ಇದ್ರೆ ಸೇಮ್ ಇನ್ ಆ ಒಂದು ವ್ಯಕ್ತಿನೂ ಕೂಡ ಅದೇ ರೀತಿ ಯೋಚನೆ ಮಾಡ್ತಾ ಇದ್ದಾರೆ. ಸೊ ಆ ಥರ ಒಂದು ಮಿರರಿಂಗ್ ಆಗ್ತಾ ಇದೆ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಒಂದು ಯೋಚನೆಗಳಾಗಿರ್ಬೋದು. ಸೊ ನೀವು ಎಷ್ಟು ಪಾಸಿಟಿವ್ ಆಗಿರ್ತೀರ, ಆ ಒಂದು ವ್ಯಕ್ತಿ ಅಷ್ಟೇ ಪಾಸಿಟಿವ್ ಆಗಿ ಈ ಒಂದು ಕನೆಕ್ಷನ್ ತಗೊಳ್ಳೋವಂಥ ಚಾನ್ಸಸ್ ತುಂಬಾನೇ ಹೈಲಿ ಇದೆ. ಸೊ ನೆಗೆಟಿವ್ ಯೋಚನೆ ಮಾಡಬೇಡಿ, ನೆಗೆಟಿವ್ ಆಗಿ ಯೋಚನೆ ಥಿಂಕ್ ಮಾಡಕ್ ಹೋಗ್ಬೇಡಿ. ಸೊ I think ತುಂಬಾನೇ ನೀವು ಕಷ್ಟಪಟ್ಟಿದ್ದೀರ ಒಂದು ವ್ಯಕ್ತಿಗೋಸ್ಕರ, ತುಂಬಾನೇ ಸ್ಯಾಕ್ರಿಫೈಸ್ ಮಾಡಿದ್ದೀರಾ. ಸೊ ಆ ಒಂದು ಸ್ಯಾಕ್ರಿಫೈಸ್ ಎಲ್ಲೋ ಒಂದು ಕಡೆ ಇನ್ನೂ ಲೈಕ್ ಏನೋ ಕೈ ಬಿಟ್ಟಿಲ್ಲ ಅಂತ ನಾನು ಹೇಳ್ತೀನಿ. So definitely this person is gonna come back in your life. ಅದನ್ನೇ ಯೋಚನೆ ಮಾಡ್ತಾ ಇದ್ದಾರೆ, ಹೇಗೆ ನಾನು ಈ ಒಂದು ವ್ಯಕ್ತಿ ಲೈಫಲ್ಲಿ ಹೋಗೋದು, ಹೇಗೆ ನಾನು ಈ ಒಂದು ವ್ಯಕ್ತಿನ ಅಪ್ರೋಚ್ ಮಾಡೋದು, ಹೇಗೆ ಕಾನ್ವರ್ಸೇಷನ್ ನಡೆಸೋದು, ಹೇಗೆ ಒಂದು ವ್ಯಕ್ತಿನ ನನ್ನ ಲೈಫಲ್ಲಿ ಮತ್ತೆ ಬರ್ಮಾಡ್ಕೊಳ್ಳೋದು, ಈ ತರ ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಆ ಒಂದು ವ್ಯಕ್ತಿಗೆ ದಾರಿ ಸಿಗ್ತಾ ಇಲ್ಲ ನಿಮ್ಮ ಲೈಫಲ್ಲಿ ಬರೋದಿಕ್ಕೆ. ಯಾಕಂತ ಅಂದ್ರೆ ನೀವು ತುಂಬಾನೇ ವೇಟ್ ಅಂದ್ರೆ ನೀವು ಅವ್ರಿಗೆ ಬಯಸಿದಾಗ ಅವರು ನಿಮ್ಗೆ ಸಿಕ್ಕಿರ್ಲಿಲ್ಲ. ಸೊ ಇವಾಗ ಅವರು ನಿಮ್ಮನ್ನ ಬಯಸಿದ್ರೆ ಬಟ್ ನೀವು ಅವ್ರಿಗೆ ಸಿಗ್ತೀರಾ ಸಿಗಲ್ವಾ ಅನ್ನೋ ಒಂದು ಕನ್ಫ್ಯೂಷನ್ ಅಲ್ಲಿ ಒಂದು ವ್ಯಕ್ತಿ ಇದ್ದಾರೆ ಅಂತ ಹೇಳ್ಬೋದು. But this person will come back, ಅದನ್ನೇ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ, ಸೊ ಇದಾಗಿತ್ತು ನಿಮ್ಮ ಕ್ಯಾಂಡಲ್ wax Reading. ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮಾತ್ರ ಎಂದಿಗೂ ಮರೆಯಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, God bless you and take care guys.